ಕನ್ನಡದ ಮೊಟ್ಟಮೊದಲ ಮಹಿಳಾ ಲೆಫ್ಟಿನೆಂಟ್ ಸೇನಾಧಿಕಾರಿ ಯಾರು? Option A Bhavya Narasimhamurthy, option B Madhuri, option C Radhika Sen, option D Avani Chaturvedi. ಸರಿಯಾದ ಉತ್ತರ ಆಪ್ಷನ್ ಎ ಭವ್ಯ ನರಸಿಂಹಮೂರ್ತಿ. ಯಾವ ರಾಶಿಯವರಿಗೆ ಎರಡನೇ ಸಂಬಂಧದ ಸೆಳೆತ ಹೆಚ್ಚಾಗಿರುತ್ತದೆ? Option A Kumbha, option B Mithuna, option C ಮೇಷ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಬಿ ಮಿಥುನ. ಹಲ್ಲಿನ ಮೇಲಿನ ಕಲೆಗಳನ್ನು ಸುಲಭವಾಗಿ ತೆಗೆದುಹಾಕಲು ಯಾವುದು ಸಹಾಯ ಮಾಡುತ್ತದೆ? Option A tomato, option B ಪುದೀನ, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ. ವಿಶ್ವದಲ್ಲೇ ಹೆಚ್ಚು ಆಹಾರ ಪದಾರ್ಥಗಳನ್ನು ಉತ್ಪಾದಿಸುವ ದೇಶ ಯಾವುದು? Option A Bharat, option B China, option C Brazil, option D America. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಮಧುಮೇಹ ಇರುವವರು ಈ ಪದಾರ್ಥ ಮಿತಗೊಳಿಸಬೇಕು. Option A white rice, option B ಮುದ್ದೆ, ಆಪ್ಷನ್ ಸಿ ಚಪಾತಿ, ಆಪ್ಷನ್ ಡಿ ಸಿರಿಧಾನ್ಯ. ಸರಿಯಾದ ಉತ್ತರ ಆಪ್ಷನ್ ಎ ವೈಟ್ ರೈಸ್.